Hi, welcome to my channel Allrounder M. ನಂದಿನಿ ಭಾಗ 28ರಲ್ಲಿ ಕಥೆಯನ್ನು ಮುಂದುವರಿಸೋಣ. ಗೌತಮ್ ಈ ಟೈಮಲ್ಲಿ ಬರ್ತಾನೆ ಎಂದು ಊಹಿಸಿದ ನಂದಿನಿ ಸ್ನಾನ ಮಾಡಿ ಟವಲ್ ಸುತ್ತಿಕೊಂಡು ಬಂದು ಹೇರ್ ಡ್ರೈ ಮಾಡಿಕೊಳ್ಳುತ್ತಿದ್ದಾಳೆ. ಸಡನ್ನಾಗಿ ಡೋರು ತೆಗೆದು ಗೌತಮ್ ನಂದಿನಿಯನ್ನು ನೋಡಿ ಬಾಯಿ ತೆಗೆದನು. ನಂದಿನಿಯನ್ನ ಆ ರೀತಿ ನೋಡುವುದು ಇದೇ ಮೊದಲ ಬಾರಿ. ಯಾವುದೇ ರೀತಿಯ ಮೇಕಪ್ ಇಲ್ಲದಿದ್ದರೂ ಹೊಳೆಯುತ್ತಿರುವ ಮುಖ, ಮುದ್ದಾಗಿರುವ ತುಟಿಗಳ ಮೇಲೆ ಮುಗುಳ್ನಗೆ, ಶಂಖದ ಥರ ಇರುವ ಕತ್ತಿನಲ್ಲಿ ಹೊಳೆಯುತ್ತಿರುವ ಬಂಗಾರದ ಮಂಗಳಸೂತ್ರ, ಅದರ ಜೊತೆಗೆ ಕರಿಮಣಿಗಳ ಚೈನ್, ಅರೆನಗ್ನಳಾಗಿ ಕಾಣುತ್ತಾ ಎಂತಹ ಮನೋನಿಗ್ರಹನಾಗಿರುವ ಗಂಡಸನಿಗಾದರೂ ರಥಭಂಗ ಮಾಡಿಸುವ ಥರ ಇರುವ ತನ್ನ ಸೌಂದರ್ಯವನ್ನು ಹಾಗೇ ನೋಡುತ್ತಾ ಇದ್ದು ಬಿಟ್ಟನು. ಹೇರ್ ಡ್ರೈ ಮಾಡಿಕೊಳ್ಳುತ್ತಾ ಸಡನ್ನಾಗಿ ಆ ಕಡೆ ತಿರುಗಿದ ನಂದಿನಿ ಗೌತಮ್ನನ್ನು ನೋಡಿ ತನ್ನನ್ನು ತಾನು ನೋಡಿಕೊಂಡು ಗಾಬರಿಯಿಂದ ಬಾತ್ರೂಮ್ಗೆ ಓಡಿದಳು. ಗೌತಮ್ ಎಚ್ಚೆತ್ತು, ನನ್ನ ನಿಗ್ರಹಕ್ಕೆ ಪರೀಕ್ಷೆ ಇಡ್ತಾಳೆ ಇವಳು, ಅರ್ಜೆಂಟಾಗಿ ತಣ್ಣೀರ ಸ್ನಾನ ಮಾಡಬೇಕು ಎಂದು ಬಾತ್ರೂಮ್ ಬಳಿ ಬಂದನು. ನಂದಿನಿ ನಿಧಾನವಾಗಿ ಡೋರು ತೆಗೆದು ಬಗ್ಗಿ ನೋಡುತ್ತಾ, ರೀ, ನನ್ನ ಬಟ್ಟೆಗಳು ಅಲ್ಲೇ ಇದ್ದಾವೆ, ಕೊಡ್ರಿ ಎಂದಳು. ನಾನು ಆಲ್ರೆಡಿ ನಿನ್ನನ್ನು ನೋಡ್ಬಿಟ್ಟಿದ್ದೀನಿ ಕಣೆ, ಇನ್ನು ನಾಚಿಕೆ ಯಾಕೆ, ಹೊರಗಡೆ ಬಾ, ನಾನು ಸ್ನಾನ ಮಾಡಬೇಕು ಎಂದನು. ಅದಲ್ಲ ರೀ ಎಂದು ನಂದಿನಿ ಹೇಳುತ್ತಿದ್ದರೆ, ನೀನು ಬರ್ತೀಯಾ ಅಥವಾ ನನ್ನನ್ನು ಬರಕ್ಕೆ ಹೇಳ್ತೀಯಾ? ಆಗ ಇಬ್ಬರೂ ಒಟ್ಟಾಗಿ ಸ್ನಾನ ಮಾಡೋಣ ಎಂದು ಗೌತಮ್ ತಮಾಷೆ ಮಾಡುವಷ್ಟರಲ್ಲಿ, ಅಮ್ಮೋ ಬೇಡ ಎಂದು ಹೊರಗಡೆ ಬಂದು ಕರ್ಟನ್ ಹಿಂದೆ ಬಚ್ಚಿಟ್ಟುಕೊಂಡಳು. ಗೌತಮ್ ನಕ್ಕು ಟವಲ್ ತೆಗೆದುಕೊಂಡು ಸ್ನಾನಕ್ಕೆ ಹೊರಟು ಹೋದನು. ನಿಧಾನವಾಗಿ ಕರ್ಟನ್ ಹಿಂದೆಯಿಂದ ಬಂದು ಸೀರೆ ಕೈಗೆ ತೆಗೆದುಕೊಂಡು, ನಂದಿನಿ, ನಿಂಗೆ ಬುದ್ಧಿನೇ ಇಲ್ವೇ? ಡೋರ್ ಹಾಕಿಕೊಳ್ಳದೆ ಆ ರೀತಿ ಎಕ್ಸ್ಪೋಸ್ ಮಾಡಿದ್ರೆ ಗೌತಮ್ ಏನೆಂದುಕೊಂಡನೋ ಏನೋ, ಛೆ ಎಂದು ತಲೆ ಒಡೆದುಕೊಂಡು ಸೀರೆ ಉಟ್ಟುಕೊಂಡು ಗೌತಮ್ ಬರುವುದಕ್ಕಿಂತ ಮುಂಚೆ ಕೆಳಗಡೆಗೆ ಹೊರಟು ಹೋದಳು. ಊಟ ಮಾಡಿ ಮೇಲಕ್ಕೆ ಬಂದು ಬೆಡ್ ಮೇಲೆ ಮಲಗಿಕೊಂಡನು ಗೌತಮ್. ಸ್ವಲ್ಪ ಹೊತ್ತು ಸುಶೀಲಮ್ಮನ ಜೊತೆ ಮಾತನಾಡಿ ರೂಮಿನೊಳಕ್ಕೆ ಬಂದ ನಂದಿನಿ ಮಲಗಿಕೊಂಡಿದ್ದ ಗೌತಮ್ನನ್ನು ನೋಡಿ, ಅಮ್ಮಯ್ಯ ಮಲಗಿಕೊಂಡಿದ್ದಾನೆ ಎಂದು ನಿಧಾನವಾಗಿ ಅವನ ಪಕ್ಕದಲ್ಲಿ ಮಲಗಿಕೊಂಡು ಗೌತಮ್ನನ್ನು ಹಾಗೇ ನೋಡುತ್ತಿದ್ದರೆ, ಹೊಸದಾಗಿ ಆ ದೂರವೇನೆ, ಹತ್ತಿರಕ್ಕೆ ಬಾ ಎಂದನು ಗೌತಮ್ ಕಣ್ಣು ಮುಚ್ಚಿಕೊಂಡೆ. ನಂದಿನಿ ಆಶ್ಚರ್ಯದಿಂದ ನೋಡಿ, ನೀವಿನ್ನೂ ಮಲ್ಕೊಂಡಿಲ್ವಾ ಎಂದಳು ನಂದಿನಿ ಅವನ ಹತ್ತಿರಕ್ಕೆ ಜರುಗುತ್ತಾ. ಅದೇನೋ ಕಣೆ, ನೀನು ಪಕ್ಕದಲ್ಲಿ ಇಲ್ಲದಿದ್ದರೆ ನನಗೆ ನಿದ್ದೇನೂ ಸಹ ಹಿಡಿಯುತ್ತಿಲ್ಲ ಎಂದನು ಗೌತಮ್ ಅವಳನ್ನ ಗಟ್ಟಿಯಾಗಿ ಹಗ್ ಮಾಡಿಕೊಳ್ಳುತ್ತಾ. ನಂದಿನಿ ನಕ್ಕು, ರೀ, ನಾಳೆ ಅಕ್ಕನಿಗೆ ವೀಕ್ ಆಫ್ ಇದೆಯಂತೆ, ಅಕ್ಕನ ಬಳಿ ಹೋಗಿ ಬರ್ತೀನಿ ಎಂದಳು ನಿಧಾನವಾಗಿ. ಗೌತಮ್ ಕಣ್ಣು ತೆರೆದು ಅವಳ ಕಡೆ ನೋಡಿ, ನೀನು ಅಲ್ಲಿಗೆ ಹೋಗುವುದು ಸೇಫ್ ಅಂತ ಅಂದುಕೊಳ್ಳುತ್ತಿದ್ದೀಯಾ? ನಿಮ್ಮ ಅಕ್ಕನನ್ನೇ ಇಲ್ಲಿಗೆ ಬರಕ್ಕೆ ಹೇಳಬಹುದಲ್ಲ ಎಂದನು. ಇಲ್ಲಿಗೆ ಬರುವುದಕ್ಕೆ ಅವಳು ಮುಜುಗರ ಪಟ್ಟುಕೊಳ್ಳುತ್ತಿದ್ದಾಳೆ, ಪ್ಲೀಸ್ ರೀ, ಹೋಗ್ತೀನಿ ಎಂದಳು.
ಹೋಗಬಹುದು ನಂದು, ಆದರೆ ಆ ಪ್ರದೀಪ್ ನಿನ್ನನ್ನು ಪ್ರತಿ ಕ್ಷಣ ಫಾಲೋ ಆಗ್ತಿದ್ದಾನೆ. ಕಂಪನಿ ಕ್ವಾರ್ಟರ್ಸ್ ಅವನ ಕೈಯಲ್ಲಿಯೇ ಇರುತ್ತದೆ. ಗೊತ್ತಿದ್ದು ಗೊತ್ತಿದ್ದು ಹೇಗೆ ಕಳುಹಿಸುವುದು ಎಂದು ಆಲೋಚನೆ ಮಾಡುತ್ತಾ ಯಾವುದೋ ನಿರ್ಣಯಕ್ಕೆ ಬಂದು, ಸರಿ, ಈ ಮುಸುಕಿನಲ್ಲಿ ಗುದ್ದಾಟ ಇನ್ನೂ ಎಷ್ಟು ದಿನ? ಅವನು ಯಾವಾಗ ಏನು ಮಾಡ್ತಾನೋ ಎಂದು ಕಾಯುವುದ್ಯಾಕೆ? ನಾನೇ ಡೈರೆಕ್ಟಾಗಿ ಹೆದರು ಬಿದ್ದು ಈ ಗೌತಮ್ ಸತ್ತ ಏನು ಅಂತ ತೋರಿಸ್ತೀನಿ ಎಂದು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಿರುವಾಗ, ರೀ ಎಂದು ಗೌತಮ್ನನ್ನು ಕದಲಿಸುತ್ತಾ ಕೂಗಿದಳು ನಂದಿನಿ. ಆಲೋಚನೆಗಳಿಂದ ಎಚ್ಚೆತ್ತು ನಂದಿನಿಯ ಕಡೆ ನೋಡಿದನು. ಅಷ್ಟೊಂದು ಏನು ಆಲೋಚನೆ ಮಾಡ್ತಿದ್ದೀರಾ? ಕೂಗಿದರೂ ಮಾತನಾಡಲಿಲ್ಲ ಎಂದಳು ಅನುಮಾನದಿಂದ ನೋಡುತ್ತಾ. ಗೌತಮ್ ದೀರ್ಘವಾಗಿ ಉಸಿರನ್ನು ಎಳೆದುಕೊಂಡು, ಸರಿ ಹೋಗು, ಮಾರ್ನಿಂಗ್ ಡ್ರಾಪ್ ಮಾಡ್ತೀನಿ ಎಂದನು. ಆಯ್ತು ರೀ ಎಂದು ನಗುತ್ತಾ ಅವನನ್ನು ಹಗ್ ಮಾಡಿಕೊಂಡಳು. ಗೌತಮ್ ಆಲೋಚನೆ ಮಾಡುತ್ತಲೇ ನಿದ್ದೆಯೊಳಕ್ಕೆ ಜಾರಿಕೊಂಡನು. ಬೆಡ್ ಮೇಲೆ ಆ ಕಡೆ ಈ ಕಡೆ ಹೊರಳಾಡುತ್ತಾ ನಿದ್ದೆ ಹಿಡಿಯದೆ ಫೋನ್ ಕೈಗೆ ತೆಗೆದುಕೊಂಡನು. ಇನ್ಸ್ಟಾ ಓಪನ್ ಮಾಡಿ ರೀಲ್ಸ್ ನೋಡುತ್ತಿದ್ದಾನೆ. ರೀಲ್ಸ್ ಸ್ಕ್ರೋಲ್ ಮಾಡುತ್ತಿರುವಾಗ ಒಂದು ರೀಲ್ ಮೇಲೆ ಶಶಿಯ ನೋಟ ನಿಂತಿತು. ಇದು ಆ ಚಿಕ್ಕ ರಾಕ್ಷಸಿಯ ರೀಲ್ ಅಲ್ವಾ ಎಂದು ಪ್ರಿಯಾ ರೀಲ್ ಮೇಲೆ ಕ್ಲಿಕ್ ಮಾಡಿದನು. ಯಾವುದೋ ಸಾಂಗಿಗೆ ಪ್ರಿಯಾ ಡ್ಯಾನ್ಸ್ ಮಾಡಿದ ವಿಡಿಯೋ ಅದು. ಆ ವಿಡಿಯೋ ನೋಡಿ ಆಶ್ಚರ್ಯ ಪಡುತ್ತಾ, ಇವಳು ಇಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಳಾ, ಫಾಲೋವರ್ಸ್ ಸಹ ಚೆನ್ನಾಗಿಯೇ ಇದ್ದಾರೆ ಎಂದು ಅವಳ ರೀಲ್ಸ್ ಎಲ್ಲ ಓಪನ್ ಮಾಡಿ ನೋಡುತ್ತಾ ಇದ್ದು ಬಿಟ್ಟನು. ಡ್ಯಾನ್ಸ್ ವಿಡಿಯೋಗಳ ಜೊತೆಗೆ movie funny dialogues, emotional dialogues ಹೇಳುತ್ತಿರುವ ರೀಲ್ಸ್ ನೋಡುತ್ತಾ ಅಪ್ರಯತ್ನದಿಂದ ಅವನ ತುಟಿಗಳ ಮೇಲೆ ಮುಗುಳ್ನಗೆ ಬೀರಿತು. ಇವಳಿಗೆ ಈ ರೀಲ್ಸ್ ಹುಚ್ಚು ಕೂಡ ಇದೆಯಾ ಎಂದು ನಗೆದುಕೊಂಡು, ಮುಂಬೈನಲ್ಲಿ ಏನು ಮಾಡುತ್ತಿದ್ದಾಳೋ ಏನೋ, ಒಂದು ಬಾರಿ ಮೆಸೇಜ್ ಮಾಡೋಣ ಅಂತ ಅಂದುಕೊಂಡು, ಒಂದು ವೇಳೆ ಮೆಸೇಜ್ ಮಾಡಿದರೂ ರಿಪ್ಲೈ ಕೊಡದಿದ್ದರೆ, ನನಗೆ ಯಾಕೆ ಮಾಡಿದೆ ಎಂದು ಫೋಸ್ ಹೊಡೆದರೆ ಬೇಡ ಬಿಡು ಅಂತ ಸುಮ್ಮನಾದನು. ಮತ್ತೆ ಕೆಲವು ಕ್ಷಣಗಳ ನಂತರ ಪ್ರಿಯಾರೂಪ ಕಣ್ಣುಗಳ ಮುಂದೆ ಬಂದು, ಏನೂ ಆಗಲ್ಲ ಬಿಡು, ಮಾಡಿ ನೋಡೋಣ ಎಂದು ಹಾಯ್ ಅಂತ ಮೆಸೇಜ್ ಮಾಡಿ ಫೋನು ಪಕ್ಕಕ್ಕಿಟ್ಟು ಬಿಟ್ಟನು. ರಿಪ್ಲೈ ಕೊಡ್ತಾಳಾ ಇಲ್ವಾ ಎಂದು ಟೆನ್ಷನ್ನಿಂದ ಕೈಗಳನ್ನು ಉಜ್ಜಿಕೊಳ್ಳುತ್ತಾ ಮಾತೆ ಮಾತೆಗೆ ಫೋನಿನ ಕಡೆ ನೋಡುತ್ತಿದ್ದಾನೆ. 10 ನಿಮಿಷಗಳಾದರೂ ರಿಪ್ಲೈ ಬರದಿದ್ದರಿಂದ ನಿರಾಸೆ ಬೀಳುತ್ತಾ, ಆದರೂ ಅವಳ ಮೆಸೇಜ್ಗೋಸ್ಕರ ನಾನು ಎದುರು ನೋಡುವುದೇನು ಚೀಪಾಗಿ ಅಂತ ಅಂದುಕೊಂಡು ಮಲಗಿಕೊಂಡು ಕಣ್ಮುಚ್ಚಿದನು. ಅಷ್ಟರೊಳಗೆ ಟಿಂಗ್ ಅಂತ ಸೌಂಡ್ ಬಂದಿದ್ದರಿಂದ ಕಣ್ಣು ತೆರೆದು ಫೋನ್ ನೋಡಿದ ಶಶಿಯ ಮುಖ ಹರಡಿತು. ಹಾಯ್ ಎಂದು ಪ್ರಿಯಳಿಂದ ಮೆಸೇಜ್ ಬಂದಿತ್ತು. ಗಟ್ಟಿಯಾಗಿ ಉಸಿರು ಎಳೆದುಕೊಂಡು, ಹಾಯ್ ರಾಕ್ಷಸಿ, ಹೇಗಿದ್ದೀಯಾ? ಮುಂಬೈ ಹೋಗಿದ್ದೀಯಂತೆ ಅಲ್ವಾ, ಅದಕ್ಕೆ ಹೈದರಾಬಾದ್ ತುಂಬಾ ಪ್ರಶಾಂತವಾಗಿದೆ ಎಂದು ಮೆಸೇಜ್ ಮಾಡಿದನು. ತಕ್ಷಣವೇ ಪ್ರಿಯಳಿಂದ ರಿಪ್ಲೈಗೆ ಬದಲು ಕಾಲ್ ಬಂದಿದ್ದರಿಂದ, ಇದೇನು ಡೈರೆಕ್ಟಾಗಿ ಕಾಲ್ ಮಾಡ್ತಿದ್ದಾಳೆ, ಬೈಯುವುದಕ್ಕೆ ಅನಿಸುತ್ತೆ ಎಂದು ಕಾಲ್ ಪಿಕ್ ಮಾಡಿದನು. ಹಲೋ ರಾಕ್ಷಸಿ. ಏನು ರಾಕ್ಷಸಿ, ನಿನ್ನ ಮುಖ ಯಾವಾಗಲಾದ್ರೂ ಕನ್ನಡಿಯಲ್ಲಿ ನೋಡಿಕೊಂಡಿದ್ದೀಯಾ? ನೀನೇ ದೊಡ್ಡ ಡೆವಿಲ್ ಥರ ಕಾಣ್ತೀಯ ಎಂದಳು ಚಿರುಕೋಪದಿಂದ.
ಅವಳ ಮಾತುಗಳಿಗೆ ನಕ್ಕು, ಸರಿ ಸರಿ, ರಾಕ್ಷಸಿಯಲ್ಲ ದೇವತೆ, ಓಕೆನಾ ಎಂದು ಹಾಸ್ಯ ಮಾಡಿದನು. ಪ್ರಿಯ ತುಟಿಗಳ ಮೇಲೆ ನಗು ಮೂಡಿತು. ಏನೂ ಮಾತನಾಡದೆ ಇದ್ದಿದ್ದರಿಂದ ಕಾಲ್ ಕಟ್ ಮಾಡಿದಳ ಏನು ಎಂದು ಫೋನ್ ನೋಡಿದನು. ಲೈನಲ್ಲೇ ಇದ್ದಿದ್ದರಿಂದ, ಹಲೋ, ಮುಂಬೈ ಹೇಗಿದೆ, ಫ್ರೆಂಡ್ಸ್ ಜೊತೆ ಚೆನ್ನಾಗಿ ಎಂಜಾಯ್ ಮಾಡ್ತಿದೀಯಾ ಎಂದು ಕೇಳಿದನು ಬೆಡ್ಗೆ ಹಾನಿಕೊಂಡು ಕುಳಿತುಕೊಳ್ಳುತ್ತಾ. ಹೌದು, ತುಂಬ ಪ್ಲೇಸುಗಳಿಗೆ ಸುತ್ತಾಡಿದ್ವಿ ಎಂದು ತನ್ನ ಫ್ರೆಂಡ್ಸ್ ಜೊತೆಗಿರುವ ಫೋಟೋಸನ್ನು ಸೆಂಡ್ ಮಾಡಿದಳು. ಫೋಟೋಸ್ ನೋಡಿದ ಶಶಿಗೆ ಆ ಫಿಕ್ಸ್ನಿಂದ ನೋಟವನ್ನು ತಿರುಗಿಸಿಕೊಳ್ಳಲಾಗಲಿಲ್ಲ. ಅಂದವಾಗಿರುವ ರಾಕ್ಷಸಿ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಸೋ ಕ್ಯೂಟ್ ಎಂದನು. Thanks ಎಂದಳು ಪ್ರಿಯಾ ನಗುತ್ತಾ. ಇಷ್ಟಕ್ಕೂ ಹೈದರಾಬಾದ್ಗೆ ಯಾವಾಗ ಬರ್ತಿದೀಯಾ ಎಂದು ಶಶಿ ಕೇಳುವಷ್ಟರಲ್ಲಿ, ಏನಕ್ಕೆ ನನ್ನನ್ನು ಮಿಸ್ ಆಗ್ತಿದೀಯಾ ಎಂದು ಹಾಸ್ಯ ಮಾಡಿದಳು ಪ್ರಿಯಾ. ಆ ಮಾತಿಗೆ ಶಾಕ್ ಆಗಿ ಏನು ಮಾತನಾಡಬೇಕು ಅಂತ ಅರ್ಥವಾಗದೆ ಸೈಲೆಂಟ್ ಆಗಿ ಇದ್ದು ಬಿಟ್ಟನು ಶಶಿ. ಇಬ್ಬರ ಮನಸ್ಸುಗಳಲ್ಲಿ ಏನೋ ಹೊಸದಾದ ಫೀಲಿಂಗ್ ತುಂಬಿಕೊಂಡು ಸ್ವಲ್ಪ ಹೊತ್ತು ಅವರ ಮಧ್ಯ ಮೌನ ಏರ್ಪಟ್ಟಿತು. ಪ್ರಿಯಾ ಮೊದಲಿಗೆ ಎಚ್ಚೆತ್ತು, ನನಗೆ ನಿದ್ದೆ ಬರುತ್ತಿದೆ, call you tomorrow, good night ಎಂದಳು ಮೆಲ್ಲಗೆ. ಗುಡ್ ನೈಟ್ ಎಂದು ಫೋನ್ ಕಟ್ ಮಾಡಿದನು ಶಶಿ. ಪ್ರಿಯಾ ತಲೆ ಒಡೆದುಕೊಂಡು, ಛೇ, ನಾನು ಆ ರೀತಿ ಮಾತನಾಡಬಾರದಿತ್ತು, ಏನೆಂದುಕೊಂಡನೋ ಏನೋ ಎಂದು ಆಲೋಚನೆ ಮಾಡುತ್ತಾ ಬೆಡ್ ಮೇಲೆ ಮಲಗಿಕೊಂಡಳು. ಶಶಿ ಫೋನಿನಲ್ಲಿ ಪ್ರಿಯಾ ಫೋಟೋಗಳನ್ನು ನೋಡುತ್ತಾ ಅವಳ ಆಲೋಚನೆಯಲ್ಲಿಯೇ ನಿದ್ದೆಗೆ ಜಾರಿಕೊಂಡನು. ನಿದ್ದೆ ಎದ್ದು ಆಕಳಿಸುತ್ತಾ ಹಾಲ್ನೊಳಕ್ಕೆ ಬಂದಳು ಪ್ರೀತಿ. ಆಗ ತಾನೇ ಮೇಲೆಯಿಂದ ಬರುತ್ತಿದ್ದ ಗೌತಮ್ ಕಾಣಿಸಿದನು. ಅಡಿಗೆ ಮನೆಯಲ್ಲಿ ಅಡಿಗೆ ಮಾಡುತ್ತಿರುವ ನಂದಿನಿಯ ಕಡೆ ನೋಡಿ, ಮನೆಯಲ್ಲಿ ಕೆಲಸದವರು ಇದ್ದರೂ ಸಹ ಈ ಅಮ್ಮನೇ ಅಡಿಗೆ ಮಾಡಿ ಮಾವನ ಬಳಿ ಮಾರ್ಕ್ಸ್ ಹೊಡೆದಾಕುತ್ತಿದ್ದಾಳೆ. ನಾನು ಸಹ ಮಾವನಿಗೆ ಇಷ್ಟವಾಗಿರುವ ಅಡಿಗೆಗಳೆಲ್ಲ ಮಾಡಿ ಅವಳಿಗಿಂತಲೂ ನಾನೇ ಬೆಟರ್ ಅಂತ ಅಂದುಕೊಳ್ಳುವ ಥರ ಮಾಡಿ ಮಾವನನ್ನು ನನ್ನ ಕಡೆ ತಿರುಗಿಸಿಕೊಳ್ಳುತ್ತೇನೆ ಎಂದು ಜಡೆಯನ್ನು ಹಿಂದಕ್ಕೆ ಬಿಸಿರಿ ಕಿಚನ್ ಒಳಗಡೆ ಹೋದಳು. ಹಲೋ ನಂದಿನಿ ಮೇಡಮ್, ಸ್ವಲ್ಪ ಪಕ್ಕಕ್ಕೆ ಜರುಗ್ತೀರಾ ಎಂದಳು ಗರ್ವದಿಂದ. ನಂದಿನಿ ಅವಳ ಕಡೆ ಚುರುಕಾಗಿ ನೋಡಿ ಪಕ್ಕಕ್ಕೆ ಜರುಗಿ ಅಡಿಗೆ ಮಾಡುತ್ತಿದ್ದಾಳೆ. ಪ್ರೀತಿ ಹಾಲು ಬಿಸಿ ಮಾಡಿ ಕಾಫಿ ಪೌಡರ್ ತುಂಬ ಜಾಸ್ತಿ ಹಾಕಿ ಕಾಫಿ ಮಾಡುತ್ತಿದ್ದಾಳೆ. ಅಲ್ಲೇ ಇದ್ದ ರಾಮು ಪ್ರೀತಿಯ ಕಡೆ ನೋಡಿ, ಅಮ್ಮನೋರೇ, ಅಷ್ಟೊಂದು ಕಾಫಿ ಪುಡಿ ಹಾಕಿದ್ದೀರಾ, ಕಹಿ ಒಡೆಯುತ್ತದೆ ಎಂದನು ರಾಮು ನಂದಿನಿಗೆ ಮಾತ್ರ ಕೇಳಿಸುವ ಥರ. ನಂದಿನಿ ರಾಮು ವಿಚಿತ್ರವಾಗಿ ಅವಳ ಕಡೆ ನೋಡುತ್ತಿದ್ದರೆ ಅವರನ್ನು ನೋಡಿ ಮುಖ ತಿರುಗಿಸಿಕೊಂಡು ಮಾವ ಎಂದು ಕರೆಯುತ್ತಾ ಗೌತಮ್ ಬಳಿ ಹೋದಳು ಪ್ರೀತಿ. ಮಾವ, ನಿನಗೋಸ್ಕರ ಕಾಫಿ ಮಾಡಿದ್ದೀನಿ ಎಂದು ಕಾಫಿ ಕೈಗೆ ಕೊಟ್ಟಳು ಪ್ರೀತಿ.
ಸೈಡಲ್ಲೇ ನಿಂತುಕೊಂಡು ನಂದಿನಿ ರಾಮು ಕುಡಿಯಬೇಡ ಕುಡಿಯಬೇಡ ಎಂದು ಸನ್ನೆ ಮಾಡುತ್ತಿದ್ದಾರೆ. ಚಂಡಾಳವಾಗಿ ಇದ್ದಂಗಿದೆ ಅಂತ ಅಂದುಕೊಂಡು ಪ್ರೀತಿಯ ಕಡೆ ನೋಡಿ ನಗಲಾರದೆ ನಕ್ಕು, ನಾನು ಈಗ ಕಾಫಿ ಕುಡಿಯುವುದಿಲ್ಲ ಪ್ರೀತಿ, ಡೈರೆಕ್ಟಾಗಿ ಟಿಫನ್ ಮಾಡ್ತೀನಿ ಎಂದನು ಗೌತಮ್. ಅದೆಲ್ಲ ಆಗೋದಿಲ್ಲ ಮಾವ, ನಿನಗೋಸ್ಕರ ಬೆಳಗ್ಗೆ ಎದ್ದು ಕಷ್ಟಪಟ್ಟು ಫಸ್ಟ್ ಟೈಮ್ ಕಾಫಿ ಮಾಡಿದ್ರೆ ಕುಡಿಯಲ್ಲ ಅಂತೀರಾ? ನೀನು ಕುಡಿಯಲೇಬೇಕು ಎಂದಳು. ಇವಳು ನನ್ನನ್ನು ಮೇಲಕ್ಕೆ ಕಳಿಸುವುದಕ್ಕೇನೆ ಫಿಕ್ಸ್ ಆದಂಗಿದ್ದಾಳೆ, ಹೇಗೆ ತಪ್ಪಿಸಿಕೊಳ್ಳಬೇಕು ಎಂದು ನೋಡುತ್ತಿದ್ದರೆ, ಕುಡಿ ಮಾವ ಎಂದು ಗೌತಮ್ ಕೈ ಹಿಡಿದು ಕಾಫಿಯನ್ನ ಬಾಯಿಯ ಬಳಿ ಇಟ್ಟಿದ್ದರಿಂದ ಬೇರೆ ದಾರಿ ಇಲ್ಲದೆ ಒಂದು ಬಾರಿ ಸಿಪ್ ಮಾಡಿದನು. ಆ ಕಾಫಿ ಗಂಟಲೊಳಗೆ ಇಳಿಯಲಿಲ್ಲ ಗೌತಮ್ಗೆ. ಬಲವಂತದಿಂದ ಅದನ್ನು ನುಂಗಿ ಒಂಥರ ಪ್ರೀತಿಯ ಕಡೆ ನೋಡಿದನು. ಇನ್ನು ಚಿಕ್ಕ ಯಜಮಾನರ ಕೆಲಸ ಮುಗಿದೋಯ್ತು ಎಂದನು ರಾಮು. ಮಾವ ಕಾಫಿ ಹೇಗಿದೆ ಎಂದು ಎಕ್ಸೈಟಿಂಗ್ ಆಗಿ ಕೇಳುತ್ತಿರುವ ಪ್ರೀತಿಯನ್ನ ಗುರುಗುಟ್ಕೊಂಡು ನೋಡಿ, ಇದನ್ನ ಕಾಫಿ ಅನ್ನೋದಿಲ್ವೇ, ಕಷಾಯ ಅಂತಾರೆ. ಈ ರೀತಿ ಪ್ರಯೋಗಗಳು ಮಾಡಿ ನನ್ನ ಪ್ರಾಣ ತೆಗಿಬೇಡ್ವೆ, ಈ ಕೆಲಸಗಳು ನಿನಗೆ ಸೆಟ್ ಆಗುವುದಿಲ್ಲ ಎಂದು ಎದ್ದು ಗ್ಲಾಸ್ ವಾಟರ್ ಘಟಘಟ ಎಂದು ಕುಡಿದಾಕಿದನು. ಪ್ರೀತಿ ಹಳುಮುಖ ಇಟ್ಕೊಂಡು, ಛೇ, ಆ ನಂದಿನಿಗಿಂತ ಟೇಸ್ಟಿಯಾಗಿ ಅಡುಗೆ ಮಾಡಿ ಮಾವನನ್ನ ನನ್ನ ಕಡೆ ತಿರುಗಿಸಿಕೊಳ್ಳೋಣ ಅಂತ ಅಂದುಕೊಂಡರೆ ಕಾಫಿಗೆ ಪ್ಲಾನ್ ಫ್ಲಾಪ್ ಆಯಿತು. It's okay ಪ್ರೀತಿ, ಆಗಾಗ ಈ ರೀತಿ ನಡೆಯುತ್ತದೆ, ಮತ್ತೆ ಟ್ರೈ ಮಾಡಬೇಕು ಅಂತ ತನಗೆ ತಾನು ಸಮಾಧಾನ ಹೇಳಿಕೊಂಡು ಒಳಕ್ಕೆ ಹೊರಟು ಹೋದಳು. ಗೌತಮ್ನನ್ನು ನೋಡಿ ನಂದಿನಿ ಮುಸಿ ಮುಸಿಯಾಗಿ ನಗುತ್ತಿದ್ದರೆ, ನಕ್ಕಿದ್ದು ಸಾಕು, ಒಂದು ಕಾಫಿ ತೆಗೆದುಕೊಂಡು ಬಾ ಎಂದನು. ಕಾಫಿ ಕೊಟ್ಟು ಇನ್ನೂ ಹಾಗೆ ನಗುತ್ತಿದ್ದ್ದರಿಂದ ಗೌತಮ್ನ ನೋಟ ಅವಳ ಸುಂದರವಾದ ನಗುವಿನಲ್ಲಿ ಸಿಕ್ಕಾಕೊಂಡಿತು. ಕೆಲವು ಕ್ಷಣಗಳ ನಂತರ ಎಚ್ಚೆತ್ತು ಸುತ್ತಲೂ ನೋಡಿ ಯಾರೂ ಇಲ್ಲವೆಂದು ನಿರ್ಣಯಿಸಿಕೊಂಡು ನಂದಿನಿಯನ್ನ ಎಳೆದು ತನ್ನ ಮಡಿಲಲ್ಲಿ ಕುಳಿಸಿಕೊಂಡನು. ನಂದಿನಿ ಗಾಬರಿ ಬಿದ್ದು ಎದ್ದೇಳಲು ಹೋದರೆ ಅವಳು ಕದಲದ ಹಾಗೆ ಸೊಂಟದ ಸುತ್ತ ಕೈಗಳನ್ನು ಹಾಕಿ ಗಟ್ಟಿಯಾಗಿ ಹಿಡಿದುಕೊಂಡನು. ಹಬ್ಬ ಬಿಡ್ರಿ, ಯಾರಾದರೂ ನೋಡಿದ್ರೆ ಚೆನ್ನಾಗಿರಲ್ಲ ಎಂದು ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದರೆ, ನನ್ನಿಂದ ಬಿಡಿಸಿಕೊಂಡು ಹೋಗುವುದು ಅಷ್ಟೊಂದು ಈಸಿ ಅಲ್ವೇ ಎಂದು ಹೇಳುತ್ತಿರುವಾಗಲೇ ಸುಶೀಲಮ್ಮ ಬರುತ್ತಿರುವುದು ಕಾಣಿಸಿದ್ದರಿಂದ ತಕ್ಷಣವೇ ನಂದಿನಿಯನ್ನ ಬಿಟ್ಟನು. ನಂದಿನಿ ಗಾಬರಿಯಿಂದ ಎದ್ದು ಪಕ್ಕದಲ್ಲಿ ನಿಂತುಕೊಂಡು ಉಗುರುಗಳನ್ನು ನೋಡಿಕೊಳ್ಳುತ್ತಿದ್ದಾಳೆ. ಗೌತಮ್ ದಿಕ್ಕುಗಳನ್ನು ನೋಡುತ್ತಾ ಕಾಫಿ ತೆಗೆದುಕೊಂಡು ಕುಡಿಯುತ್ತಿದ್ದಾನೆ. ಅಷ್ಟೊತ್ತಿಗಾಗಲೇ ನಂದಿನಿ ಗೌತಮ್ ಮಡಿಲಲ್ಲಿ ಇರುವುದನ್ನು ನೋಡಿದ ಸುಶೀಲಮ್ಮ ಇಬ್ಬರೂ ಹತ್ತಿರವಾಗುತ್ತಿದ್ದಾರೆ ಎಂದು ಒಳಗೊಳಗೆ ಸಂತೋಷ ಪಡುತ್ತಾ ಮುಸಿ ಮುಸಿಯಾಗಿ ನಗೆದುಕೊಳ್ಳುತ್ತಾ ಹೋಗಿ ಸೋಫಾದಲ್ಲಿ ಕುಳಿತುಕೊಂಡಳು. ನಾನು ರೆಡಿಯಾಗಿ ಬರ್ತೀನಿ ಎಂದು ರೂಮಿನೊಳಗೆ ಹೋದಳು ನಂದಿನಿ. ನಿವೇದಿತಳಿಗೋಸ್ಕರ ಮಾಡಿದ chicken biryani, chilli chicken, snacks ಎಲ್ಲ ಪ್ಯಾಕ್ ಮಾಡಿಕೊಂಡು ಸುಶೀಲಮ್ಮನಿಗೆ ಬಾಯ್ ಹೇಳಿ ಗೌತಮ್ ನಂದಿನಿ ಕಾರಿನಲ್ಲಿ ಹೊರಟರು. ಗೌತಮ್ ರವರು ರೀಚ್ ಆಗುವಷ್ಟರಲ್ಲಿ ನಿವೇದಿತ ಹೊರಗೆ ಬಂದು ಎದುರು ನೋಡುತ್ತಿದ್ದಳು. ಕಾರು ಇಳಿದ ತಕ್ಷಣ ನಗುತ್ತಾ ಹೋಗಿ ಅಕ್ಕನನ್ನು ಹಗ್ ಮಾಡಿಕೊಂಡಳು ನಂದಿನಿ. ಇಬ್ಬರಿಗೂ ಬಾಯ್ ಹೇಳಿ ಆಫೀಸಿಗೆ ಹೊರಟು ಹೋದನು ಗೌತಮ್.
ಬ್ಯಾಗ್ ಹಿಡಿದುಕೊಂಡು, ಇಷ್ಟೊಂದು ತೂಕ ಇದೆಯೇನೆ, ಏನು ಹೊತ್ಕೊಂಡು ಬಂದಿದೀಯಾ ಎಂದಳು ನಿವೇದಿತಾ ಬ್ಯಾಗನ್ನು ನೋಡುತ್ತಾ. ನಿನಗೆ ಇಷ್ಟವಾಗಿರುವವೆಲ್ಲ ಮಾಡಿ ತೆಗೆದುಕೊಂಡು ಬಂದಿದ್ದೇನೆ ಅಕ್ಕ ಎಂದು ಹೇಳಿದ ನಂದಿನಿಯ ಕಡೆ ನೋಡಿ, ನಮ್ಮ ಮನೆಯಲ್ಲೇ ಇರುವಾಗ ನಾನು ನಿನಗೆ ಇಷ್ಟವಾಗಿರುವವೆಲ್ಲ ಮಾಡಿಕೊಡುತ್ತಿದ್ದೆ, ಈಗ ನೀನೇ ನನಗೆ ಅಕ್ಕನ ಥರ ಎಲ್ಲ ಮಾಡಿ ತರ್ತಿದ್ದೀಯ ಎಂದಳು ನಿವೇದಿತ ಸಂತೋಷದಿಂದ. ಇಬ್ಬರೂ ನಗುತ್ತಾ ಒಳಕ್ಕೆ ನಡೆದರು. ಬಾಸ್, ಗೌತಮ್ ಸರ್ ಮೇಡಮ್ನನ್ನು ಈಗಲೇ ಡ್ರಾಪ್ ಮಾಡಿ ಹೋದರು ಎಂದು ಫೋನಿನಲ್ಲಿ ಪ್ರದೀಪ್ಗೆ ಹೇಳಿದನು ಅವನ ವ್ಯಕ್ತಿ ಶ್ರೀಕಾಂತ್. ಓಕೆ, ಅಲ್ಲೇ ಇದ್ದು ಅವರನ್ನು ಅಬ್ಸರ್ವ್ ಮಾಡು, ನಾನು ಹೇಳಿದ್ದು ನೆನಪಿದೆ ತಾನೆ, ಮಿಸ್ ಆಗಲೇಬಾರದು ಎಂದನು ಪ್ರದೀಪ್. ಎಸ್ ಬಾಸ್ ಎಂದು ಫೋನ್ ಕಟ್ ಮಾಡಿದನು ಶ್ರೀಕಾಂತ್. ನಂದು ಹ್ಯಾಮ್ ಕಮಿಂಗ್ ಎಂದು ನಗೆದುಕೊಳ್ಳುತ್ತಾ ಆಫೀಸಿಗೆ ಹೊರಟನು ಪ್ರದೀಪ್. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.